ತುಂಗ, ನೋಡಿದ್ಯಾ ಈ ಸುಂದರವಾದ ವಾತಾವರಣವನ್ನು? ಪ್ರೇಮಿಗಳನ್ನು ಹೇಗೆ ಸ್ವಾಗತಿಸುತ್ತಿವೆ ಇವೆಲ್ಲ ಗಿಡ ಮರಗಳು.
ಹೌದು ರಾಜೇಶ್, ನಮ್ಮಂಥ ಪ್ರೇಮಿಗಳಿಗೆ ತಮ್ಮ ಅಂದ ಚಂದನ್ನ ತೋರಿಸ್ಕೋಸ್ಕರ ಹಸಿರು ತಪ್ಪಲಿಗಳಿಂದ ಮೈದುಂಬಿ ನಿಂತಿವೆ ಈ ಮರಗಳು.
ಈ ಮರಗಳಂತೆ ನಾವಿಬ್ಬರು ಜೋಡಿ ಮರಗಳಾಗಿ ಬೆಳೆಯೋಣವೇ ಎಂದು ನನ್ನ ಮನಸ್ಸಿನಲ್ಲಿ. ಇದಕ್ಕೆ ನಿನ್ನ ಆಸೆ?
ಅದೇನೋ ಸರಿ ರಾಜೇಶ್, ಆದರೂ ನೀವು ನನಗೊಂದು ಮೋಸ ಮಾಡಿದಿರಿ ನೀವು.
ಏನು ಏನು ನಿನ್ನ ಮಾತಿನ ಅರ್ಥ? ನಾ ಎಲ್ಲಿ ನಿನಗೆ ಮೋಸ ಮಾಡಿದೆ?
ಈ ನಿಮ್ಮ ಪೊಲೀಸ್ ಬುದ್ಧಿ ನನಗೆ ಗೊತ್ತಿಲ್ವೇ?
ಓಹೋ, ಈಗ ನಾನು ತಪ್ಪು ಮಾಡಿದೆ. ನಾನು ಇನ್ಸ್ಪೆಕ್ಟರ್ ಎಂದು ನಿನಗೆ ತಿಳಿಸಿರಲಿಲ್ಲ, ಅದಕ್ಕೆ ಇರಬೇಕು ಈ ಕೋಪ. ದಯವಿಟ್ಟು ನನ್ನನ್ನು ಕ್ಷಮಿಸುತ್ತೀರಾ ತುಂಗ ಅವರೇ?
ರಾಜೇಶ್, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನೋಡಿ, ನಿಮ್ಮ ಬಾಳೆಂಬ ಕಡಲಿನಲ್ಲಿ ನನ್ನ ದೇಹ ಎಂಬ ದೋಣಿಯನ್ನ ಯಾವ ಅಲೆ ಆತಂಕಗಳಿಲ್ಲದೆ ತಡ ಸೇರಿಸ್ತೀರಿ ಅಂತ ನನಗೆ ಮಾತು ಕೊಡಿ ರಾಜೇಶ್.
ಏನು, ನನ್ನ ಮೇಲೆ ನಂಬಿಕೆ ಇಲ್ಲದಾಯ್ತೆ ನಿನಗೆ?
ಛೇ, ಹಾಗೇನಿಲ್ಲ. ಯಾಕಂತ ಹೇಳಿದ್ರೆ ನಾನು ಬಡವರ ತಂಗಿ, ಅದಕ್ಕಾಗಿ ಹೇಳಿದೆ.
ನೋಡು ತುಂಗ, ನನ್ನ ಹೆತ್ತ ತಾಯಿ ಮೇಲಾನೆ ನೀನೆಂದಿಗೂ ಕೈ ಬಿಡುವುದಿಲ್ಲ, ತಿಳಿಯಿತೆ?
ತಿಳಿಯಿತು ರಾಜೇಶ್, ನಿನ್ನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಆದರೆ ನನ್ನ ಅಣ್ಣಂದಿರು ನನ್ನನ್ನು ಮುದ್ದಾಗಿ ಬೆಳೆಸಿದ್ದಾರೆ, ಅದಕ್ಕಾಗಿ ಹೇಳಿದೆ.
ಅದಕ್ಕಾಗಿ
ಅದಕ್ಕಾಗಿ ನಮ್ಮ ಮನಸ್ಸುಗಳು ಮಂಗನಂತೆ ಜಿಗಿದಾಡಿ ಮರದ ಕೊಂಬೆಗಳನ್ನು ಮುರಿದಂತಾಗುತ್ತೆ. ನಮ್ಮ ಮನೆತನದ ಮರ್ಯಾದೆಯನ್ನ ಅದಕ್ಕಾಗಿ ಹೇಳಿದೆ.
ಏ ಹುಚ್ಚಿ, ಕವಿ ಕಲ್ಪನೆಯಲ್ಲಿ ಮನೆಯನ್ನ ಎಮ್ಮರಕ್ಕೆ ಹೋಲಿಸಿರುವಾಗ ಧಕ್ಕೆ ಏನು ಬರುವುದಿಲ್ಲ, ತಿಳಿತೆ?
ಸರಿ, ಹಾಗಾದ್ರೆ
ತುಂಗ, ಆಗೋ ನೋಡಲಿ ಆ ಜೋಡಿ ಪಕ್ಷಿಗಳ ಚೆಲ್ಲಾಟ. ನಾವಿಬ್ಬರು ಹಾಗೆ ನಲಿಯೋಣ ಬಾ ತುಂಗ.
ಛೀ, ಹೋಗ್ರಿ. ಸರಿ ರಾಜೇಶ್, ಹಾಗೆ ಆಗ್ಲಿ, ನಿಮ್ಮ ಮನಸ್ಸಿನಂತೆ ಆಗ್ಲಿ.
ಹಾಗಾದರೆ ಮತ್ತೇಕೆ ತಡ? ತುಂತುರು ಮಳೆಯಂತೆ ಒಂದು ನುಡಿಮುತ್ತು ಸಾಗಿ ಬರಬಾರದೆ?
ನಿನ್ನ ಸಂತೋಷಕ್ಕೆ ಏಳೇಳು ಜನ್ಮವೂ ನಾ ಕಾಯುವೆ, ನೀನಿಲ್ಲದೆ ಉಸಿರಾಡಲ್ಲ, ನೀನಿಲ್ಲದೆ ಕಾಲ ಓಡಲ್ಲ.
ಈ ಕಣ್ಣಿನ ಭಾಷೆಗೆ ಹೃದಯವೇ ಸಾಕ್ಷಿಯು, ನಿನ್ನ ಒಂದೊಂದು ಹೆಜ್ಜೆಯಲ್ಲಿ ಪ್ರೀತಿಯೇ ಸಾಕ್ಷಿಯು.
ನಿನ್ನ ಈ ಪ್ರೀತಿಗೆ ನೀ ನನ್ನ ಪ್ರಾಣವಾನ ನೀಡುವೆ.
ನಿನ್ನ ಸಂತೋಷಕ್ಕೆ ಏಳು ಜನ್ಮವೂ ನಾ ಕಾಯುವೆ. ಉದಯ ಒಂದು ಹೃದಯ ನನ್ನ ಪ್ರೀತಿನ ಕೇಳೋ ಚಂದ, ಜಗದಲ್ಲಿ ಸಾವಿರ ಋತುಗಳು ಹುಟ್ಟಿ ಬರುತ್ತಾವೆ ಒಂದೇ ದಿನ.
ಹೃದಯ ಒಂದು ಹೃದಯ ನಿನ್ನ ಪ್ರೀತಿನ ಹೇಳೋ ಕ್ಷಣ, ಜಗದಲ್ಲಿ ಸಾವಿರ ಋತುಗಳು ಕೂಡಿ ಬರುತ್ತಾವೆ ಒಂದೇ ದಿನ.
ಚಂದಿರನು ತೇಲಿದಂಗೆ ಬೆಳದಿಂಗಳ ಕದ್ದು ಮುಚ್ಚಿ ತರಬಲ್ಲೆ ನಿನ್ನ ನಗು, ನಗುವು ನನ್ನ ಪ್ರೀತಿಯಲ್ಲಿ
ಕದ್ದು ಮುಚ್ಚಿ ತರಬಲ್ಲೆ ನಿನ್ನ ನಿಲುವು.
ಯುಗಲಾಸವು ಯುಗಳ ಗೀತೆನ ಹಾಡುವೆ ನನ್ನ ಪ್ರೀತಿ ಗೋಪಾಲ. ಯುಗಲಾಸವು ಯುಗಳ ಗೀತೆನ ಹಾಡುವೆ ನನ್ನ ಪ್ರೀತಿ ಗೋಪಾಲ. ನಿನ್ನ ಒಂದೊಂದು ಹೆಜ್ಜೆಯಲ್ಲಿ ಪ್ರೀತಿಯೇ ಕಾವಲು, ಪ್ರತಿ ಕನಸಿಗೂ ಆಕಾಶಕ್ಕೆ ತೆರೆದಿರೋ ಬಾಗಿಲು. ನಿನ್ನ ಈ ಪ್ರೀತಿಗೆ
ಏಳು ಜನ್ಮವೂ ನಾ ಕಾಯುವೆ, ನಾ ಸಂತೋಷಕ್ಕೆ ಏಳೇಳು ಜನ್ಮವೂ ನಾ ಕಾಯುವೆ.
ಒಲವು ಒಂದು ಒಲವು ಶುರುವಾಗೋದೆ ಗೊತ್ತಾಗದು, ಮನಸ್ಸಿನ ಮೊದಲ ಕನಸಿನ ಹೆಜ್ಜೆ ಮರವಲ್ಲ ಮರೆಯಾಗದು.
ಒಲವು ಒಂದು ಒಲವು ಶುರುವಾಗೋದೇ ಗೊತ್ತಾಗದು, ಕನಸಿನ ಮೊದಲ ಮನಸ್ಸಿನ
ಭೂಮಿಯಲ್ಲಿ ನಮಗೊಂದೇ ಸರಿದೆ ಅನ್ನಿಸುವ ಹಾಗೆ ನಾವು ಬಾಳೋಣವ. ಮರುವು ಸಾವು ನಮ್ಮ ಮುಂದೆ ಇದ್ದರು ನಿನ್ನ ಪ್ರೀತಿಯಂತೆ ಮುಂದೆ ಸಾಗೋಣವ. ನಿನ್ನದೇ ನನ್ನ ಉಸಿರಾಟ, ಹೌದೆಂದಿದೆ ಭೂಮಿ ತಿರುಗಾಟ. ನಿನ್ನಿಂದಲೇ ನನ್ನ ಉಸಿರಾಟ, ಹೌದೆಂದಿದೆ ಭೂಮಿ ತಿರುಗಾಟ. ನಮ್ಮ ಪ್ರತಿ ನಾಳೆಗೂ ಪ್ರೀತಿಯೇ ಬೆಳಕಿನ ತೋರಣ. ನಾಳೆ ಏನಾದರೂ ಸರಿಯೇ ಪ್ರೀತಿಯೇ ಕಾರಣ.
ಏಳೇಳು ಜನ್ಮವೂ ನಾ ಕಾಯುವೆ, ನಿನ್ನ ಸಂತೋಷಕ್ಕೆ ನನ್ನ ಪ್ರಾಣವ ನೀಡುವೆ.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ರಾಜೇಶ್, ನಾನು ಬಂದು ಬಹಳ ಹೊತ್ತಾಯ್ತು, ನಾನು ಬರ್ಲಾ?
ಹೋಗಿ ಬಾ ತುಂಗ, ಹೋಗಿ ಬಾ.
ಬಾಯ್.
ಲಾ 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 ಲಾ. ಲಾ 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 ಲಾ.
ನಿಲ್ಲು ರಾಜೇಶ್, ನಿಲ್ಲು.
ಯಾರು? ಓ ಮಹೇಶ, ಬಾರು, ಏನಾದರೂ ಕೆಲಸವೈತೆ?
ಕೆಲಸವಿತ್ತು ಇನ್ಸ್ಪೆಕ್ಟರ್ ರಾಜೇಶ್, ಕೆಲಸವಿತ್ತು. ನೀನು ಭದ್ರನ ಗೆಳೆಯ ಅಂತ ನಿನ್ನನ್ನು ಸುಮ್ಮನೆ ಬಿಟ್ಟಿರುವೆ. ಇಲ್ಲದಿದ್ದರೆ ನಿನ್ನನ್ನು ಇಲ್ಲೇ ಸುಟ್ಟು ಬಿಡುತ್ತಿದ್ದೆ.
ಏನು ಮಹೇಶ, ಏನು ಹೇಳ್ತಿರುವೆ? ನಾ ತುಂಗಾಳಿಗೆ ಮೋಸ ಮಾಡುತ್ತಿಲ್ಲ, ಅವಳನ್ನ ಪ್ರೀತಿ ಮಾಡಿ ಮದುವೆ ಆಗುತ್ತಿದ್ದೇನೆ. ಒಬ್ಬರಿಗೊಬ್ಬರು ಮೆಚ್ಚಿಕೊಂಡು ಪ್ರೀತಿ ಮಾಡುತ್ತಿದ್ದೇವೆ.
ನೋಡು ರಾಜೇಶ್, ನಾನು ಅವಳ ಸೋದರ ಮಾವನಾಗಿ ನಿನಗೆ ಹೇಳುತ್ತಿರುವೆ, ಅವಳಿಗೆ ನೀನು ಮೋಸ ಮಾಡಿದ್ದೆ ಆದರೆ ನಿನ್ನನ್ನು ಏನು ಮಾಡಲಿಕ್ಕೂ ಹಿಂಜರಿಯುವುದಿಲ್ಲ, ತಿಳಿಯಿತೆ?
ಮಹೇಶ, ಏನು ಹೇಳುತ್ತಿರುವೆ? ತುಂಗಾಳಿಗೆ ಮೋಸ ಮಾಡುವುದು ಒಂದೇ, ಭದ್ರನಿಗೆ ಮೋಸ ಮಾಡುವುದು ಒಂದೇ, ತಿಳಿಯಿತೆ?
ನೋಡು ರಾಜೇಶ್, ತುಂಗಾಳನ್ನು ಮದುವೆಯಾಗಿ ಅವಳನ್ನು ಚೆನ್ನಾಗಿ ನೋಡಿಕೊ. ಅವಳನ್ನು ಯಾವುದೇ ಕಾರಣಕ್ಕೂ ನಡು ನೀರಿನಲ್ಲಿ ಕೈ ಬಿಡಬೇಡ. ಮೊದಲೇ ನನ್ನ ಮಾವಂದಿರು ಬಡತನದ ಭವನಲ್ಲಿ ಸಿಕ್ಕು ಒದ್ದಾಡುತ್ತಿರುವಾಗ ಅವರ ತಂಗಿಗೆ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಅವರು ನಿಜವಾಗಿಯೂ ಜೀವದಿಂದ ಬದುಕುವುದಿಲ್ಲ.
ಆಯ್ತು ಮಹೇಶ, ಆಯ್ತು, ನಿನ್ನ ಮಾತಿನಂತೆ ನಡೆದುಕೊಂಡು ಹೋಗುತ್ತೇನೆ. ಮಹೇಶ, ಇನ್ನೊಂದು ಮಾತು, ನಮ್ಮ ಈ ಇಬ್ಬರ ಪ್ರೀತಿಯ ವಿಷಯ ಅವರ ಅಣ್ಣಂದರಿಗೆ ಹೇಳಬೇಡಿ. ನಾನು ಇವತ್ತೇ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ಮುಂದೆ ಅವರ ಅಣ್ಣಂದರಿಗೆ ಹೇಳಿ ನಾನು ಹಣ್ಣಿಡಲು ಬರುತ್ತೇನೆ.
ಅಷ್ಟು ಮಾಡಿ ನನ್ನ ಮಾವಂದಿರ ತಲೆ ಮೇಲಿದ್ದ ಭಾರವನ್ನು ಇಳಿಸು ರಾಜೇಶ್. ಹಾ ರಾಜೇಶ್, ನಾನಿನ್ನು ಬರಲೇ?
ಹೋಗಿ ಮಹೇಶ, ಹೋಗಿ ಬಾ. ನಾನು ಆಫೀಸ್ ಕಡೆ ಹೋಗಿ ಬರುತ್ತೇನೆ.
ಹೋಗು ಇನ್ಸ್ಪೆಕ್ಟರ್ ರಾಜೇಶ್, ಹೋಗು. ನೀನು ಹಚ್ಚಿದ ಕಿಚ್ಚಿನಿಂದ ನಿನ್ನ ಗೆಳೆಯ ಭದ್ರಾನ ಸಂಸಾರವು ನಾವು ಹಚ್ಚುವ ಕಾರ್ಗಿಚ್ಚಿನಲ್ಲಿ ಬಿದ್ದು ವಿಲ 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 ಅಂತ ಒದ್ದಾಡಿಸಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಹೋಗು ಇನ್ಸ್ಪೆಕ್ಟರ್ ರಾಜೇಶ್, ಹೋಗು. ನಮ್ಮ ಸುದ್ದಿಗೆ ಬಂದು ಸಾಯಾಕ್ ಹೋಗ್ಬೇಡ ಮಗಣ. ನೋಡು ಮಗ, ಸಮಾಜ ಸುಧಾರಣೆ ಮಾಡ್ತಾನಂತ. ನಮ್ಮಗ ಕರಿ ಕೋಟ್ ಹಾಕೊಂಡು ಮಣಿ ಮುರ್ಕ್ ದಂಧೆಗೆ ಮಾಡ ಅಂದ್ರ ಸಮಾಜ ಸುಧಾರಣೆ ಮಾಡ್ತಾನಂತ. ದಣರ, ನಾಳೆ ಹೆಂಗಿದ್ರು ಇನ್ಸ್ಪೆಕ್ಟರ್ ರಾಜೇಶ್ ಬೆಂಗಳೂರಿಗೆ ಹೊಂಟಾನ, ನಾವಂದ್ ಕೆಲ್ಸ ಮಾಡಿ ಮುಗಿಸ್ಬಿಡ್ರಿ ದಣರ.
ಅಷ್ಟೇ ಮಾಡುತ್ತೇನೆ ಗುಮಾಸ್ತರೇ. ನಾಳೆ ನಾನು ಕರೆ ಇಬ್ಬರು ಸೇರಿ ಬೆನ್ನ ಹತ್ತಿದ ಬೇತಾಳನಂತೆ ಬೆನ್ನ ಹತ್ತಿ ಆ ಇನ್ಸ್ಪೆಕ್ಟರ್ ರಾಜೇಶನನ್ನು ಅಲ್ಲಿಯೇ ಮುಗಿಸಿ ಬಿಡುತ್ತೇವೆ.
ಅಷ್ಟು ಮಾಡ್ರಿ. ಇದೇನ್ರ ವಿಷಯ ಭದ್ರಗ ಮತ್ತ ಅವ್ರಿಗೆ ಏನ್ರ ಗೊತ್ತಾತಂದ್ರ ಸಚಿನ್ ಹೆಂಗ ಬ್ಯಾಟ್ ತಗೊಂಡ್ ಬಡಿತಾನ ಹಂಗ ಭದ್ರ ಇನ್ಸ್ಪೆಕ್ಟರ್ ರಾಜೇಶ್ ಕೂಡಿ ಬಡ್ದು ಬಿಡ್ತಾರ. ಆದಷ್ಟ ಈ ಕೆಲ್ಸನ ಭಾರಿ ಹುಷಾರ್ಲಿಂತ್ರ ಮಾಡ್ಬೇಕ್ರಿ ಏನಾರ.
ಯಾರು ಆ ಭದ್ರ? ಆ ಭದ್ರ.
ನನ್ನ ಕಾಲು ಧೂಳಿಗೆ ಸಮ. ಆಯ್ತು ನಡೆ ಚಮಚ, ಮೊದಲು ಈ ವಿಷಯ ಡ್ಯಾಡಿಗೆ ತಿಳಿಸೋಣ.
ನಡ್ರಿ ನಡ್ರಿ ಹೋಗೋಣ. ಅಲ್ಲ, ಇವಂಗ ಸ್ವಂತ ಅಪ್ಪ ಆಗಿದ್ರು ಇನ್ನೂ ಎಷ್ಟು ಪ್ರೀತಿಯಿಂದ ಓದಿರ್ತದ ಈ ಮಗ.
ಏನ್ರಿ ಗುಮಾಸ್ತರೇ, ಅದು ಏನೋ ವಿಚಾರ ಮಾಡುವಾಗ ಕಾಣುತ್ತಿದೆಯಲ್ಲ, ಏನದು?
ಏನಿಲ್ರಿ, ಏನೇನು ಇಲ್ಲ, ನಮ್ಮ ಹಂಗ ಇರುವ ಗದ್ಲ. ನಡ್ರಿ ನಡ್ರಿ ಹೋಗೋಣ.
ಆಯ್ತು ನಡೆ ಹೋಗೋಣ.
ನಡ್ರಿ.